ಋಣಗಳಲ್ಲಿ ತೋರಿಸ್ತಿದ್ದಾರೆ. ಅಂದ್ರೆ ಈ ವರ್ಕ್ ಬೋರ್ಡ್ ನನ್ನ ರೈತರಿಗೆ ಯಾವಾಗ ಸಾಲ ಕೊಟ್ರು? ರೈತರ ಯಾರ ಮಕ್ಕಳಿಗೆ ಎಜುಕೇಶನ್ಗೆ ಸಾಲ ಕೊಟ್ಟಿದಾರ? ಯಾರ್ದಾರು ಕೊಟ್ಟಿದಾರ? ಏನು ಇಲ್ಲ. ಇನ್ನೊಂದು, ನಾವೆಲ್ಲ ಹೋರಾಟ ಮಾಡ್ಬೇಕು ಅಂತ ಇದೀವಿ. ಇವತ್ತಿನ ಬಂಡ ಸರ್ಕಾರಗಳು ನಾವು ನೇಣು ಹಾಕೊಂಡ್ ಸತ್ರು ನಮಗ್ ಕೇಳಲ್ಲ. ಆದ್ರೆ ಒಂದು ದೊಡ್ಡ ಆಯುಧವನ್ನ ನಮ್ಗೆ ಸಂವಿಧಾನ ಅಂದ್ರೆ ಅಂಬೇಡ್ಕರ್ ಅವರು ಕೊಟ್ಟೋಗಿದ್ದಾರೆ. ಆ ದೊಡ್ಡ ಆಯುಧ ಏನಂದ್ರೆ ಮತದಾನ ಒಂದೇ. ಈ ಏನು ನಾವು ಯಾವ ಒಂದು ಸಮುದಾಯದ ವಿರುದ್ಧ ಮಾತಾಡ್ತಾ ಇದೀವಿ, ಆ ಇಡೀ ಸಮುದಾಯ ಎಲ್ಲೂ ನಮ್ಗೆ ಸೌಕರ್ಯ ಕೊಡಿ ಅಂತ ಬೀದಿಗಿಳಿದು ಸ್ಟ್ರೈಕ್ ಮಾಡಲ್ಲ. ಯಾವುದೇ ಹಣಕಾಸನ್ನ ಯಾವುದೇ ಅಧಿಕಾರಿ ಕೊಡೋದಿಲ್ಲ. ಆದ್ರೂ ಕೂಡ ಅವ್ರು ಓಟ್ ಹಾಕ್ತಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಅವ್ರಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನ ಎಲ್ಲಾ ಪಕ್ಷದವರು ಮಾಡವ್ರೆ. ಆದ್ರೆ ನಾವು ಮಾತ್ರ ಮಾಡಿಲ್ಲ. ಹಾಗಾಗಿ ನಾವು ಹೋರಾಟ ಮಾಡ್ಲೇಬೇಕು. ಈಗ ನಾವೇನು ಹೋರಾಟ ಮಾಡ್ತಾ ಇದೀವಿ, ಆ ಹೋರಾಟದಲ್ಲಿ ಒಂದನ್ನ ಮೂಲ ಮಂತ್ರ ಇಟ್ಕೊಳ್ಳೋಣ. ಈಗ ಬರೋ ಚುನಾವಣೆ ಇದೆ, ಅವ್ರಿಗೆ ಅವ್ರಿಗೆ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ನಾವು ಓಟ್ ಹಾಕ್ಬೇಕು ಅಂತ ಹೇಳ್ತಿಲ್ಲ, ನೋಟ ಅಭಿಯಾನ ಮಾಡೋಣ.
ಶ್ರೀರಂಗಪಟ್ಟಣ ತಾಲೂಕು ರೈತ ಹಿತರಕ್ಷಣಾ ವೇದಿಕೆ ಅಡಿಯಲ್ಲಿ ರೈತರ ಸಂಘ, ಡಿಎಸ್ಎಸ್, ಕನ್ನಡ ಸಾಹಿತ್ಯ ಪರಿಷತ್ತು, ವಕೀಲರ ವೇದಿಕೆ, ಮಂಡ್ಯ ರಕ್ಷಣಾ ವೇದಿಕೆ ಹಾಗೂ ಕನ್ನಡ ರಕ್ಷಣಾ ವೇದಿಕೆ ಹಾಗೂ ಸಾಮಾಜಿಕ ಮುಖಂಡರುಗಳು ಹಾಗೂ ಆರ್ ಎಸ್ ಎಸ್ ಸಂಘ ಪರಿವಾರ ಎಲ್ಲಾ ಸಂಘಟನೆಗಳು ಹಾಗೂ ಸವಿತ ಸಮಾಜ, ಒಕ್ಕಲಿಗ ಸಮಾಜ ಎಲ್ಲರೂ ಸೇರಿದಂತೆ ಇಡೀ ಶ್ರೀರಂಗಪಟ್ಟಣ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು ಈ ಹೋರಾಟದಲ್ಲಿ ಭಾಗಿಯಾಗಿರ್ತೀವಿ. ಈ ಹೋರಾಟದ ಪ್ರಮುಖ ನಿರ್ಣಯಗಳು ಈಗಿರುತ್ತೆ. ಒಂದು, ಶ್ರೀರಂಗಪಟ್ಟಣ ಇಪ್ಪತ್ತನೇ ತಾರೀಕು ಈ ಪ್ರತಿಭಟನೆ ಮಾಡಬೇಕು ಅಂತ ಒಂದು ಎಲ್ಲ ಪ್ರಮುಖರ ಜೊತೆ ಚರ್ಚೆ ಮಾಡಿ ನಿರ್ಣಯ ಮಾಡಿದೀವಿ. ಹಾಗೂ ಕ್ಷಮೆ ಇರ್ಲಿ, ಹಾಗೂ ತಾಲೂಕು ಪುರಸಭಾ ಸದಸ್ಯರು ಕೂಡ ಮತ್ತೆ ರಾಜಕೀಯ ಪ್ರತಿನಿಧಿಗಳು ಕೂಡ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ.
ಆಟೋ ಮಾಡಿಸಿ ಸಂಭಾವನೆ ಬೇಕಾದ್ರೆ ಹೇಳಿ, ಎಲ್ಲರೂ ಕೊಡುವ. ಇವ್ರಿಗೆ ತಕ್ಕಾದ ಬುದ್ಧಿ ಸರ್ಕಾರಕ್ಕೆ ಕಲ್ಸ್ಬೇಕು. ಏನಾರ ಅವತ್ತು ಶಾಸಕರು ಲೋಗೋ ಡೌನ್ ಮಾಡಿ ಅಂತ ಹೇಳಿದ್ರೆ ನಮ್ಮ ಸಭೆಗೆ ಹೇಳಿ ಅವರು ಗೆರವು ಮಾಡೋದು. ಕೆಡಿಪಿ ಮೀಟಿಂಗ್ ಇರ್ತದೆ. ಏಳು ಜನ ಮಂಡ್ಯ ಜಿಲ್ಲೆಯ ಮಂಡ್ಯದಲ್ಲಿ ಏನ್ ಮೀಟಿಂಗ್ ಮಾಡ್ತೀರೋ ಒಂದ್ ಸಮಿತಿ ಮಾಡಿ ಅವತ್ತು ಅವ್ರು ಗೆರವು ಮಾಡೋಣ. ಎಲ್ಲ ಲಾರಿ ಜನ ಉಣ್ಸೋಣ. ಅವತ್ತೆಲ್ಲ ಅವ್ರಿಗೆ ಡಿ ಸಿ ಆಫೀಸ್ ಮುಂದೆ ಅವ್ರೇನು ಆ, ಜಿಲ್ಲಾ ಪಂಚಾಯತಿ ಆಫೀಸಲ್ಲಿ ಮಾಡ್ತಾರೋ, ಇಲ್ಲಿಂದ ಕೇಂದ್ರ ಮಂತ್ರಿಗಳ ನಮ್ಮ ಮಂಡ್ಯ ಜಿಲ್ಲೆಯಿಂದ ಕಳಿಸಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಗಮನಕ್ಕೆ ತರೋಣ. ಅವರು ಅಲ್ಲಿ ಆ, ಕೇಂದ್ರದಲ್ಲಿ ಮಾತಾಡ್ಲಿ. ರಾಜ್ಯದಲ್ಲಿ ಏನು ಈ ಮುಟ್ಟಾಡ್ರು ಹಿಂಗೆ ಆರ್ಟಿಸಿ ಕುಣಿಸಿ ಮಾತಾಡ್ತಕ್ಕಂತ ಜಮೀರ್ ಅಹಮದ್ ಅವ್ರಿಗೆ ತಕ್ಕಾದ ಬುದ್ಧಿಯನ್ನ ಕಲ್ಸದ ಅಂತ ನಾನು ಆಡ್ದೆ ಎಲ್ಲರೂ ಪರವಾಗಿ ಹೇಳ್ತಾ.
ಆಸ್ತಿಗಳು ಹಾಗೂ ರೈತಾಪಿ ವರ್ಗದ ಆಸ್ತಿಪಾಸ್ತಿಗಳನ್ನ ಒಂದು ಅವ್ರು ಕೊಟ್ಟಿರೋ ವಿಶೇಷ ಕಾನೂನನ್ನು ದುರುಪಯೋಗ ಪಡಿಸ್ಕೊಂಡು ಎಲ್ಲ ಆರ್ಟಿಸಿಗಳಲ್ಲಿ ಅಸೆಸ್ಮೆಂಟ್ಗಳಲ್ಲಿ ಏನು ಒಕ್ಕಂತ ಬರ್ತಾ ಇದೆ ಅದು ಕೂಡ ರದ್ದುಪಡಿಸ್ಬೇಕಂದ್ರೆ ರೈತರು ಇವಾಗ ಸಾಲ ಮಾಡ್ಕೊಂಡಿದ್ದಾರೆ, ಅವರು ಹೈಕೋರ್ಟ್ ಹೋಗಿ ಅಷ್ಟು ಓಡಾಡೋ ಶಕ್ತಿ ಇಲ್ಲ. ಆದ್ರಿಂದ ರಾಜ್ಯ ಸರ್ಕಾರನೇ ರೈತರ ಬಳಿಗೆ ಬಂದು ಈ ಸರಿಪಡಿಸ್ಬೇಕು ಅಂತ ಇವತ್ತು ಈ ಒಂದು
ಬೇಕು, ನಮ್ ಜನ ಉಳ್ಕೋಬೇಕು, ನೆಮ್ಮದಿಯಾಗಿ ಉಸಿರಾಡ್ಬೇಕು, ರೈತರುಗಳು ಉಳ್ಕೋಬೇಕು, ನೆಮ್ಮದಿಯಾಗಿ ಉಸಿರಾಡ್ಬೇಕು, ಶಾಲಾ ಮಕ್ಕಳು ಉಳ್ಕೋಬೇಕು, ಶಾಲೆಗಳು ಉಳ್ಕೋಬೇಕು, ದೇವಸ್ಥಾನಗಳು ಉಳ್ಕೋಬೇಕು, ಮಠ ಮಂದಿರಗಳು ಉಳ್ಕೋಬೇಕು ಅಂತ ಏನು ಇವತ್ತೆಲ್ಲ ಸೇರಿ ಬೆಂಬಲ ಕೊಟ್ಟವ್ರ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಾವು ವೇದಿಕೆ ಮೂಲಕ ಇಲ್ಲಿ ಅರ್ಪಿಸ್ತೇವೆ.
ಒಂದ್ ಒಂದ್.